ಮಾಡಿಸ್ಕೋಬೇಕು. ಅಂಥದ್ದೇನಾದ್ರು ಇಶ್ಯೂ ಆಯಿತು ಅಂದರೆ, ನಿನ್ನೆ ಯಾಕೆ ನಾನು ಯಾರೋ ಹೇಳಿದ್ದಾರೆ ಇವತ್ತು ಪತ್ರಿ ಪತ್ರಿಕೆ ಹೇಳಿಕೆ ನಾನು ನೋಡ್ತಾ ಇದ್ದೀನಿ, ನಾನೆಲ್ಲ ಗಮನಿಸ್ತಾ ಇದ್ದೀನಿ. ಪತ್ರಿಕೆ ಹೇಳಿಕೆಯಲ್ಲಿ ಹೇಳ್ತಾರೆ ಅಧಿಕಾರಿಗಳಿಗೆ ಮೇಲೆ ಬಂದು ದಬ್ಬಾಳಿಕೆ ಮಾಡಿದ್ರು. ನನಗೇನ್ರಿ ಬರಬೇಕಾಗಿದೆ ದಬ್ಬಾಳಿಕೆ ಮಾಡಿ? I am a citizen of this district. ನಾನೊಬ್ಬ ಸಂಸದನಾಗಿರ್ಬೋದು, ಆದರೆ ಒಬ್ಬ ಪ್ರಜೆ ನಾನು. ನಾನು ಪ್ರಜೆ ಕೇಳೋದು ನ್ಯಾಯವಾಗಿ ಕೇಳ್ತೀನಿ. ನಾನು ಒಬ್ಬ ಸಂಸದನಾಗೂ ನ್ಯಾಯವಾಗಿ ಕೇಳಿದ್ದೀನಿ ಪ್ರಶ್ನೆ. ಏನಂತ ಕೇಳಿದ್ದೀನಿ? ನೀವು ಯಾಕೆ ಟೋಕನ್ಗಳನ್ನ ಇಶ್ಯೂ ಮಾಡಿದ್ರಿ? ಯಾವ ಗೈಡ್ಲೈನ್ಸ್ ಮೇಲೆ ಟೋಕನ್ ಇಶ್ಯೂ ಮಾಡಿದ್ದೀರಾ? ಏನಾದ್ರು ನಿಮಗೆ ಡಿ ಸಿ ಅವರು ನಿಮಗೆ ಸಂದೇಶ ಕೊಟ್ಟಿದ್ದಾರಾ? ರಿಟರ್ನ್ ಲೆಟರ್ ಕೊಟ್ಟಿದ್ದಾರಾ ಟೋಕನ್ ಇಶ್ಯೂ ಮಾಡೋಕ್ಕೆ? ಏನೂ ಇಲ್ಲ. ಟೋಕನ್ ಇಶ್ಯೂ ಮಾಡಿದ್ರಿ, ಆಯಿತು. ಏನೋ ಗೊಂದಲ ಮಾಡೋದಕ್ಕೆ ಗೊಂದಲ ಆಯಿತು, ಟೋಕನ್ ಇಶ್ಯೂ ಮಾಡಿಬಿಟ್ರಿ. ನೀವು ನೀವೇ ತೀರ್ಮಾನ ಮಾಡಿ ಟೋಕನ್ ಇಶ್ಯೂ ಮಾಡಿದ್ರಿ. ಸಂಜೆ ಆರು ಗಂಟೆವರೆಗೂ ನೋಂದಣಿ ಪ್ರಕ್ರಿಯೆ ನಡೆಯುತ್ತೆ. ಅದಾದ್ಮೇಲೆ ಕ್ಲೋಸ್ ಆಗ್ಬೇಕಲ್ವ ಸರ್? ಅದಾದ್ಮೇಲೆ ಕ್ಲೋಸ್ ಆಗ್ಬೇಕು ತಾನೆ ನೆಫೆಡು? ಆರು ಗಂಟೆವರೆಗೂ ತಡೀರಿ ಬ್ರದರ್ ಅಂತ ನಿರಂಜನ ನೂರ ಅರವತ್ತು ಸುಮ್ಮನಿರಿ ಸರ್, ಅರವತ್ತು ಆರು ಗಂಟೆವರೆಗೂ ನೂರ ಅರವತ್ತು ಟೋಕನ್ಗಳು ಇಶ್ಯೂ ಮಾಡಿದ್ದಾರೆ. ಅದಾದ ಮೇಲೆ ಏಳು ಗಂಟೆ ಮೇಲೆ ಆದಮೇಲೆ ಮೂವತ್ತು ಟೋಕನ್ ಹೊಸದಾಗಿ ಇಶ್ಯೂ ಮಾಡಿದ್ದಾರೆ. ಆ ಮೂವತ್ತು ಟೋಕನ್ ಯಾರು ನಮ್ಗೆ ಉತ್ತರ ಕೊಡ್ತಾ ಇಲ್ಲ.
ಆರು ಗಂಟೆಗೆ ಕ್ಲೋಸ್ ಆದ.
ಮತ್ತೆ ಹೆಚ್ಚುವರಿ ಮೂವತ್ತು ಟೋಕನ್ ಯಾಕೆ ಇಶ್ಯೂ ಮಾಡಿದ್ರು? ಇದು ಒಳೊಳಗಡೆ ಕೆಲವರು ಸೇರ್ಕೊಂಡು ಮಾಡ್ತಿದ್ದಾರೆ. ನಾನು ಹೇಳೋದಿಷ್ಟೇ, ಒಬ್ಬ ರೈತ ನೋಂದಣಿ ಮಾಡಿಸ್ಕೋಬೇಕಲ್ವ ಸರ್? ಬರಲಿ ನೋಂದಣಿ ಬರ್ಲಿ, ರೈತ ಬರಲಿ, ನೋಂದಣಿ ಮಾಡಿಸ್ಕೊಂಡು ಹೋಗ್ಲಿ. ಅದು ಬಿಟ್ಬಿಟ್ಟು ಬೇರೆ ನಾಯಕರುಗಳು ಯಾಕೆ ಅಲ್ಲಿ ಕೂತ್ಕೋಬೇಕು?
ಸರ್, ಆರು ಗಂಟೆಗೆ ಲಾಕ್ ಮಾಡ್ತೀವಿ.
ಬೇರೆ ನಾಯ ನಾನು ಹೇಳೋದು ಕೇಳಿ sir, A P M C ಡೈರೆಕ್ಟರ್ಗಳು ಯಾಕೆ ಬಂದು ಕೂತ್ಕೋಬೇಕು? ಅವ್ರಿಗೂ ಇದಕ್ಕೂ ಸಂಬಂಧ ಏನಿದೆ? ನೆಫೆಡ್ಗೂ ಎ ಪಿ ಎಮ್ ಸಿ ಅವ್ರಿಗೂ ಏನು ಸಂಬಂಧ ಇದೆ? ಎ ಪಿ ಎಮ್ ಸಿ ಅವರು ಬರೀ ಕೇವಲ ನೋಂದಣಿ ಕೇಂದ್ರಕ್ಕೆ ಜಾಗ ಕೊಡ್ತಾರೆ ಅಷ್ಟೇ ಬಿಟ್ಟರೆ ಎ ಪಿ ಎಮ್ ಸಿ ಅವ್ರಿಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ. ಹಂಗಾಗಿ ಡೈರೆಕ್ಟರ್ಗಳು ನೆನ್ನೆ ನೋಡಿದೆ ನೆನ್ನೆ ನೋಡಿದೆ ಹೆಸರು ಹೇಳೋದು ಬೇಡ, ನಿಮಗೆ ಗೊತ್ತಿದೆ. ಅವರೆಲ್ಲ ಯಾಕೆ ಒಳಗೆ ಸೇರ್ಕೋಬೇಕು? ಒಳಗೆ ಸೇರ್ಕೊಂಡು ಇವ್ ನಮ್ಮವನು, ಅವ್ನು ಇವನವನು, ಅವ್ನು ಇವ್ರ ಕಡೆ ಅವನು ಅಂತ ಯಾಕೆ ಒಳಗಡೆ ಕರ್ಕೊಂಡೋಗಿ ನೋಂದಣಿ ಪ್ರಕ್ರಿಯೆಯಲ್ಲಿ ಯಾಕೆ ಗೊಂದಲ ಮಾಡ್ತಾ ಇದ್ದಾರೆ? ನಾನು ಈಗಲೇ ಹೇಳ್ತಾ ಇದ್ದೀನಿ, ಆ ಥರ ಏನಾದ್ರು ಮುಂದುವರೆದಂತೆ ನಡೆದ್ರೆ, ನನಗೆಲ್ಲ ಇವಾಗ ಆಗಲೇ ಹೇಳಿದ್ದೀನಿ, ಇಲ್ಲಿರೋ ಜನ ರೈತರುಗಳಿಗೂ ಹೇಳಿದ್ದೀನಿ, ಅಂಥದ್ದೇನಾದ್ರು ಪ್ರಕ್ರಿಯೆಗಳು ನಡೆದ್ರೆ ದಯವಿಟ್ಟು ವೀಡಿಯೋ ಮಾಡಿ ಕಳ್ಸೋ ಅಂತ ಕೆಲಸ ಮಾಡಿ, ಅಂಥವ್ರ ಮೇಲೆ ಏನಾದ್ರು ಇದ್ದರೆ ಕ್ರಮ ಜರುಗಿಸೋ ಅಂತ ಕೆಲಸ ಮಾಡಿ, ಎಫ್ ಐ ಆರ್ ಮಾಡೋ ಅಂತ ಕೆಲಸ ಮಾಡಿ. ಹಾಗಾಗಿ ಎಲ್ಲ ಪ್ರಕ್ರಿಯೆಗಳು ಚೆನ್ನಾಗಿ ನಡೀತಾ ಇದೆ. ಬಟ್ ಕೆಲವು ಅಂಶಗಳಲ್ಲಿ ನನಗೆ ಒಂದು ಸ್ವಲ್ಪ ಬೇಸರನೂ ಇದೆ. ಇವತ್ತು ಒಬ್ಬ ಕೊಬ್ಬರಿ ಬೆಳೆಗಾರರು ಕೊಬ್ಬರಿ ಬೆಳೆಗಾರರು ಬರಬೇಕು, ನೋಂದಣಿ ಮಾಡಿಸ್ಕೋಬೇಕು, ಅವ್ರ ಪಾಡಿಗೆ ಅವ್ರು ಹೋಗ್ಬೇಕು. ಅದು ಬಿಟ್ಟು ಬೇರೆಯವರೆಲ್ಲ ಹೋಗಿ ಅದ್ರೊಳಗಡೆ ಕೇಂದ್ರದೊಳಗಡೆ ಇಟ್ಕೊಂಡು ಕೆಲವು ಸಂದರ್ಭದಲ್ಲಿ ಐದೈದು ಜನ ಮೂರು ಮೂರು ಜನನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದನ್ನು ತಡೆಗಟ್ಟಲಿಲ್ಲ ಅಂದರೆ ಸಂಬಂಧಪಟ್ಟಂಥ ಎ ಪಿ ಎಮ್ ಸಿ ಯಾರು ಸೆಕ್ರೆಟರಿ ಇದ್ದಾರೆ, ಜೊತೆಗೆ ಯಾರ್ಯಾರು ಅಧಿಕಾರಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಅವ್ರನ್ನ ನಾನು ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಹಾಕೋಂಥ ಕೆಲಸನ ಮಾಡಿ ಮುಂದಿನ ದಿನಗಳು ಕ್ರಮ ಜರುಗಿಸೋಂಥ ಕೆಲಸನ ಮಾಡ್ತೀನಿ. ಆಗಲೇ ನಾನು ಹೇಳಿದ್ದೆ, ಇದು ನೋಂದಣಿ ಪ್ರಕ್ರಿಯೆ ಸರಿಯಾಗಿಲ್ಲ ಅಂತ ಹೇಳಿ ನಾವು ಡೆಲ್ಲಿಗೆ ಹೋಗಿ ನಾನು ಅಲ್ಲಿ ಅರ್ಜುನ್ ಮುಂಡ್ರಾದವ್ರಿಗೆ, ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಪತ್ರದ ಮುಖಾಂತರ ಬರೆದು ಅವ್ರಿಗೆ ಮಾತಾಡಿ ಅವರಿಗೆ ವಾಸ್ತವಿಕನ ಸುತ್ತ ಸಂದರ್ಭಗಳನ್ನ ಹೇಳಿ ಹೇಳುವಂಥ ಕೆಲಸನ ಮಾಡಿ ಈಗಾಗಲೇ ಆರು ಜನ ಸಸ್ಪೆಂಡ್ ಮಾಡಿದ್ವಿ. ಮುಂದುವರೆದಂತೆ ಅದೇನಾದ್ರು ಆಯಿತು ಅಂದರೆ ಹದಿಮೂರು ಕೇಂದ್ರದವ್ರಿಗೂ ಈ ಪತ್ರಿಕಾ ಮಾಧ್ಯಮ ನನ್ನ ಸ್ನೇಹಿತರ ಮುಖಾಂತರ ಕಳಿಸೋದು ಒಂದು ಒಂದು ಸಂದೇಶ ಏನು ಅಂದರೆ, ಇಂಥ ಪ್ರಕ್ರಿಯೆಗಳು ಏನಾದ್ರು ಮುಂದೆ ನಡೆದ್ರೆ ನಾನು ಖಂಡಿತವಾಗ್ಲೂ ಕ್ರಮ ಜರುಗಿಸೋಂಥ ಕೆಲಸನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಗೆ ಇನ್ನೂ ಎಕ್ಸ್ಟ್ರಾ ಕೌಂಟರ್ಗಳು ಬೇಕು ಅಂತ ಹೇಳಿ ಅದನ್ನಾಗಲೇ ಪತ್ರದ ಮುಖಾಂತರ ಬರೆಯುವಂಥ ಕೆಲಸನ ಮಾಡಿದ್ದೀನಿ. ಈಗಾಗಲೇ ಅರಸಿಕೆರೆ ಟೌನಲ್ಲಿ ಮೂರು ಕೌಂಟರ್ ಇರೋದ್ರಿಂದ ಇನ್ನೂ ಎರಡು ಹೆಚ್ಚುವರಿ ಕೌಂಟರ್ಗಳನ್ನ ಕೊಡಬೇಕು. ಆಮೇಲೆ ಬಾಣಾವರದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ಆಮೇಲೆ ಜೆ ಸಿ ಪುರದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ದುದ್ದಾದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ಈಗ ನಾನು ಹೋಗಿರೋಷ್ಟರಲ್ಲಿ ಇಷ್ಟು ಕೌಂಟರ್ಗಳಲ್ಲಿ ಹೆಚ್ಚುವರಿ ಕೊಡಬೇಕು. ಯಾಕಂದರೆ ಎಲ್ಲ ವಿವಿಧ ವಿವಿಧ ತಾಲೂಕಿಂದನೂ ಬರುವಂಥ ಕೆಲಸಗಳನ್ನ ರೈತರುಗಳು ಮಾಡ್ತಿದ್ದಾರೆ ಅಂತ ಹೇಳಿ ಮಾಡೋಕ್ಕೆ ಅವಕಾಶನೂ ಮಾಡಿಕೊಟ್ಟಿದ್ದೀವಿ. ಇದು ಕೂಡ ಈಗಾಗಲೇ ಮಾರ್ಕೆಟಿಂಗ್ ಫೆಡರೇಷನ್ಗೆ ಹೋಗಿದೆ, ಅದು ಆದೇಶನೂ ಆಗಿದೆ. ಇನ್ನು ಎರಡು ಮೂರು ಗಂಟೆಯಲ್ಲಿ ಅರಸೀಕೆರೆಯಲ್ಲಿ ಇನ್ನೂ ಎರಡು ಹೆಚ್ಚುವರಿ ಕೌಂಟರ್ಗಳನ್ನ ಮಾಡಿಕೊಡೋಂಥ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಜಿಲ್ಲಾಡಳಿತದವರು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಇವತ್ತು ಕೂಡ ಎಲ್ಲ ನನ್ನ ತಾಯಂದಿರಿಗೆ, ತಂದೆದಿರಿಗೆ ಎಲ್ಲರಿಗೂ ಮಾತಾಡಿ ಅವ್ರಿಗೂ ಕೂಡ ಇರೋ ಪರಿಸ್ಥಿತಿನ ಎಕ್ಸ್ಪ್ಲೇನ್ ಮಾಡಿ ಅವರು ಕೂಡ ಸಮಾಧಾನ ಪಡಿಸೋಂಥ ಕೆಲಸನ ಮಾಡಿದ್ದೀನಿ ಇವತ್ತು ಒಂದು. ಎರಡನೇದು, ಈಗಾಗಲೇ ನೀರಿನ ವ್ಯವಸ್ಥೆನೂ ಕೂಡ ನಾನು ನಿನ್ನೆನೇ ಬಂದಿದ್ದೆ. ನಿನ್ನೆನೇ ಬಂದಾಗ ಯಾರು ಕೇಳೋರೇ ಇರಲಿಲ್ಲ ಇಲ್ಲಿ. ನಿನ್ನೆ ಬಂದಂಥ ಸಂದರ್ಭದಲ್ಲಿ ರೈತರುಗಳೆಲ್ಲ ಮಾತಾಡಿಸಿ ನೀರಿನ ವ್ಯವಸ್ಥೆನ ಇವತ್ತಿಂದ ಮಾಡ್ತೀನಿ ಅಂತೇಳಿ ನೀರಿನ ವ್ಯವಸ್ಥೆಯನ್ನು ಮಾಡಿಸಿದ್ದೀನಿ. ಹಾಗಾಗಿ ಎಲ್ಲದೂ ಕೂಡ ಶುಭವಾಗಿ ನಡೀತಾ ಇದೆ. ಇನ್ನೊಂದು ಕೌಂಟ್ರಿನ ಕೌಂಟ್ರ್ ಆದರೆ ಸಿಂಪಲಾಗಿ ನಡೆಯುವಂಥ ಕೆಲಸ ಆಗುತ್ತೆ. ಕೆಲವು ಕಡೆ ಹೆಣ್ಮಕ್ಳು ಬಯೋಮೆಟ್ರಿಕ್ ತೊಗೊತಾ ಇಲ್ಲ, ಫಿಂಗರ್ ಪ್ರಿಂಟ್ ತೊಗೊಳ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಇತ್ತು. ಹಾಗಾಗಿ ಅವ್ರಿಗೂ ಹೇಳಿದ್ದೀನಿ, ಹೈ ರೆಸೊಲ್ಯೂಷನ್ ಸ್ಕ್ಯಾನರ್ಸ್ಗಳನ್ನ ಇನ್ನು ಅಳವಡಿಕೆ ಮಾಡಬೇಕು ಅಂತ ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಅದನ್ನು ಇವತ್ತು ಸಾಯಂಕಾಲದಿಂದನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಆಯಿತು ಅಂದರೆ ಎಲ್ಲ ಸರಿಪಡಿಸೋಂಥ ಕೆಲಸ. ಇನ್ನೇನಾದ್ರು ಬೇರೆ ಪ್ರಶ್ನೆ ಇದ್ದರೆ ಕೇಳೋದು. ಐದು ಸಾವಿರ ಕ್ವಿಂಟಾಲ್ ಮೆಟ್ರಿಕ್ ಟನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ನಾವು ನಾವು ತಡ್ರಿ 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 ಸರ್, ಟನ್ನ ನಾವು ಕೊಡ್ತೀವಿ, ನಾವು ಖರೀದಿ ಮಾಡ್ತೀವಿ ಅಂತ ಕೇಂದ್ರದಿಂದ ಕೊಡ್ತೀವಿ. ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಯಾವ ಯಾವ ತಾಲೂಕು ಯಾವ ಯಾವ ಜಿಲ್ಲೆಗಳಲ್ಲಿ ಇಷ್ಟಿಷ್ಟು ಎಷ್ಟಿಷ್ಟು ತಗೊಳ್ಬೇಕು ಅಂತ ಅವರು ವಿಭಜನೆ ಮಾಡ್ತಾರೆ. ಅದರಲ್ಲಿ ನಮ್ಗೆ ಅನ್ಯಾಯ ಮಾಡಿದ್ರು. ಏನು ಮಾಡಿದ್ರು, ತುಮಕೂರು ಮೂರು ಲಕ್ಷ ನಲ್ವತ್ತು ಸಾವಿರ ಕೊಟ್ಟಿದ್ರು. ನಾನು ತಗೊಳ್ಬೇಡಿ ಅಂತ ಇಲ್ಲ, ಆದರೆ ನಮಗೂ ಒಂಚೂರು ಕೊಡಿ ಹೆಚ್ಚುವರಿ ಅಂತ ನಾವು ಕೇಳ್ಕೊತಾ ಇದ್ವಿ. ಯಾಕಂದ್ರೆ ಹೋದ ಸರಿ ಪ್ರಕ್ರಿಯೆ ಪ್ರಕಾರನೇ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಲಕ್ಷ ನಲ್ವತ್ತು ಸಾವಿರ ಪ್ರಕ್ರಿಯೆ ಆಗಿತ್ತು ನಮ್ಮದು, ಅಂದರೆ ನೋಂದಣಿ ಆಗಿತ್ತು. ಹಾಗಾಗಿ ಈ ಸರಿನೂ ಕೂಡ ಅಷ್ಟೇ ಆಗುತ್ತೆ ಅಂತ ಹೇಳಿ, ಯಾಕಂದ್ರೆ ಮಾರ್ಕೆಟಲ್ಲಿ ಅಷ್ಟಿದೆ ಕೊಬ್ಬರಿ ಆಗುತ್ತೆ ಅಂತ ಹೇಳಿ ನಮ್ಗೆ ಅವ್ರಿಗೇನು ತುಮಕೂರು ಮೂರು ಲಕ್ಷ ನಲ್ವತ್ತು ಸಾವಿರ ಕೊಟ್ಟಿದ್ರು, ಮಂಡ್ಯಕ್ಕೆ ನಲ್ವತ್ತು ಸಾವಿರ ಕೊಟ್ಟಿದ್ರು, ಆದ್ರೆ ನಮ್ಮ ಹಾಸನಿಗೆ ಕೇವಲ ಬರೀ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟಿದ್ರು. ಹಾಗಾಗಿ ಐವತ್ತು ಸಾವಿರ ಹೆಚ್ಚುವರಿ ಮಾಡಲೇಬೇಕು ಅಂತೇಳಿ ಜಿಲ್ಲಾ ಆಡಳಿತದವ್ರಿಗೂ ಹೇಳಿ, ನನ್ನ ನಂತರ ನಮ್ಮ ಕೃಷಿ ಮಂತ್ರಿಯವ್ರಿಗೂ ಹೇಳಿ, ನಮ್ಮ ಎಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ಐವತ್ತು ಸಾವಿರ ಕ್ವಿಂಟಾಲ್ನ ಹೆಚ್ಚುವರಿ ಕೊಡೋ ಅಂತ ಕೆಲಸನ ಮಾಡಿದ್ದಾರೆ. ಇನ್ನೂ ನಾಲ್ಕೈದು ದಿನ ಪ್ರಕ್ರಿಯೆ ನಡೆಯುತ್ತೆ. ಯಾರು ಕೂಡ ಆತಂಕ ಪಡೋದು ಬೇಡ, ನಾಳೆ ಮುಗ್ದೋಗುತ್ತಂತೆ ನಾಳೆ ಮುಗ್ದೋಗುತ್ತಂತೆ ಅನ್ನೋದು ಬೇಡ. ನಾಲ್ಕರಿಂದ ಐದು ದಿನ ಪ್ರಕ್ರಿಯೆ ನಡೆಯುತ್ತೆ. ಆದರೂ ಕೂಡ ರೈತರುಗಳಿಗೆ ಶೀಘ್ರವಾಗಿ ಬಂದು ನೋಂದಣಿ ಮಾಡಿಸ್ಕೊಳ್ಳಿ ಅಂತ ನಾನೊಬ್ಬ ಜಿಲ್ಲಾ ಸಂಸದನಾಗಿ ನಿಮ್ಮ ಹತ್ರ ಮನವಿ ಮಾಡ್ತೇನೆ. ನೋಂದಣಿ.